ಆತ್ಮೀಯರೇ, ಇದು ಕೊರೋನಾ ಸಂಬಂಧ ನನ್ನ ಮೂರನೇ ವಿಡಿಯೋ. ಅದರ ಮಾಹಿತಿ ಪೂರ್ತಿ ಎಲ್ಲರಿಗೂ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾನಿದು ಮಾಡ್ತಾಯಿದ್ದೇನೆ. ನೋಡಿ, ಜನ ಈಗ ಎಲ್ಲ ಕಡೆ ಜನ ಏನು ಮಾತಾಡ್ತಂದರೆ, ಈ ಕೊರೋನಾ ಇದು ಚೈನಾ ಹರಡಿಸಿದ್ದು, ಚೈನಾದೇ ಚೈನಾ ಕೆಲಸ ಇದು, ಅವರೇ ಹರಡಿಸಿದ್ದಾರೆ, ಅವರೇ ಹರಡಿಸಿದ್ದು, ಇದಕ್ಕೆ ಏನು ಮಾಡಲಿಕ್ಕಾಗಲ್ಲ ಅಂತ ಹೀಗೆಲ್ಲ ಮಾತಾಡ್ತಾರೆ. ಈ ಸೋಷಿಯಲ್ ನೋಡಿ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಅದೇ ವಿಚಾರ. ನಾನು ಯಾರಿಗೆ ಕೇಳಿದ್ರೆ ಹೌದು ಹೌದು ರೀ, ಇದು ಇಡೀ ಜಗತ್ತಿಗೆ ಗೊತ್ತಿದೆ, ಚೈನಾನೇ ಇಂಥ ಕೆಲಸ ಮಾಡಿದಂತೆ ಎಲ್ಲರಿಗೂ ಗೊತ್ತಿದೆ, ಚೈನಾ ವೈರಸ್ ಅಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಅದಕ್ಕೆ ಏನು ಸಾಕ್ಷಿ ಇಲ್ಲಲ್ವಾ? ಸಾಕ್ಷಿ ಇಲ್ಲ ಅನ್ಕೊಂಡು ನಿಮಗೆ ಏನು ಮಾಡಲಿಕ್ಕೆ ಆಗಲ್ಲ ರೀ. ಈಗ ನಾವು ಕೋರ್ಟಿಗೆ ಹೋದ್ರೆ ಸಾಕ್ಷಿ ಬೇಕಾಗುತ್ತೆ ಅಂದರೆ ನಾವು ಲಾಯರ್ ಹತ್ರ ಮಾತಾಡಿದ್ದೆ, ಅವ್ರು ಹಾಗೆ ನಿಮ್ಮದು ಸಾಕ್ಷಿ ತರ್ರಿ, ಸಾಕ್ಷಿ ಇದ್ರೆ ಮಾತ್ರ ಕೆಲಸ ಆಗುತ್ತೆ, ನೀವು ನಿಮ್ಮಷ್ಟಕ್ಕೇನು ಹೇಳಿದರೆ ಎಲ್ಲಿಗೂ ಎಲ್ಲರಿಗೂ ಗೊತ್ತುಂಟು, ಚೈನಾ ಅಂತ ಗೊತ್ತುಂಟು, ಏ ಹೀಗೆಲ್ಲ ಮಾತಾಡ್ತಾರೆ. ನಾನು ಹೇಳ್ತಾ ಇರೋದು ಏನು ಸಾಕ್ಷಿ ಬೇಕು ಸರ್ ನಿಮಗೆ? ಇದೊಂದು ಸಾಮಾನ್ಯ ತಿಳುವಳಿಕೆ ಇದು. ಕೊರೋನಾ ಆಗಿದ್ದು ಹೌದಲ್ವಾ? ಈಗ ನಾನು ನೋಡಿ, ನ್ಯಾಯ ನಾನು ನ್ಯಾಯಾಧೀಶ ಮುಂದೆ ನ್ಯಾಯಾಧೀಶ ಕೇಳ್ತೀನಿ, ನ್ಯಾಯಾಧೀಶರು ನನಗೆ ಪ್ರಶ್ನೆ, ನಿಮಗೆ ಏನು ಸಾಕ್ಷಿ ಕೊರೋನಾ ಬಗ್ಗೆ ನೀವು ಸಾಕ್ಷಿ ಹೇಳಿ ಅಂತ ಹೇಳಿದರೆ, ಕೊರೋನಾ ಈ ಚೈನಾದಿಂದ ಬಂದಿದ್ದಂದರೆ, ಅರೆ ನಾನು ಸಾಕ್ಷಿ ಹೇಳ್ತೀನಿ, ಏನು ಸಾಕ್ಷಿ ಬೇಕು ನಿಮಗೆ? ಜಗತ್ತಿನಾದ್ಯಂತ ಕೊರೋನಾ ಆಗಿದ್ದ ಹೌದಲ್ವಾ? ನೀವು ಒಪ್ತೀರಲ್ವಾ? ಅದೊಂದು ಸಾಕ್ಷಿ. ಜಗತ್ತಿನಾದ್ಯಂತ ಲಾಕ್ಡೌನ್ ಆಗಿದ್ದು ಹೌದಲ್ವಾ? ನೀವು ಒಪ್ತೀರಲ್ವಾ? ಅದೊಂದು ಸಾಕ್ಷಿ. ಕೊರೋನಾದಿಂದ ಜನ ಸತ್ತಿದ್ದು ಹೌದಲ್ವಾ? ನೀವು ಒಪ್ತೀರಲ್ವಾ? ಅದೇ ಸಾಕ್ಷಿ. ಮತ್ತೇನು ಸಾಕ್ಷಿ ಬೇಕು ನಿಮಗೆ? ಅದು ಎಲ್ಲಿಂದ ಹರಡಿದ್ರಿ? ಚೈನಾದಿಂದ ತಾನೇ? ಅದು ನಿಮ್ಗೆ ಗೊತ್ತಿದೆ ತಾನೇ? ಅದು ಸಾಕ್ಷಿ ತಾನೇ? ಇದನ್ನು ಅರ್ಥ ಮಾಡ್ಕೊಳ್ಬೇಕು ತಾನೇ. ಚೈನಾದಿಂದ ಹರಡಿದ್ದು, ಚೈನಾದ ಅಧ್ಯಕ್ಷ ಯಾಕೆ ಅದನ್ನು ಇದು ಮಾಡ್ತಿದ್ದಾರೆ ಅಂದರೆ ಅವರು ಅವ್ರ ನಡವಳಿಕೆಯಲ್ಲಿ ನಿಮ್ಗೆ ಗೊತ್ತಾಗುತ್ತೆ ತಾನೇ. ಅವ್ರು ನೋಡಿ, ಅವ್ರದ್ದೇ ದೇಶದಿಂದ ಆ ವೈರಸ್ ಹರಡಿರ್ಬೇಕಾದ್ರೆ ಅವರು ಆ ರೀತಿ ಅವರೊಂದು ಅವ್ರ ನಡವಳಿಕೆ ನೋಡಿ, ಅವರು ಇಲ್ಲಿಂದ ಎಲ್ಲಿ ಹರಡಿದೆ ಅಲ್ಲಿ ಯಾರಿಗೂ ನಾನು ಅದು ನೋಡ್ಲಿಕ್ಕೆ ಬಿಡಲ್ಲ ಅಂತಾರೆ. ಅದು ಲ್ಯಾಬೊರೇಟ್ರಿ ಅದು. ಈಗ ನಮ್ಮ ಆರೋಪ ಏನು, ನಾವು ಹೇಳ್ತಾ ಇರೋದು, ಅರೆ ಲ್ಯಾಬೊರೇಟ್ರಿ ಅದು ಅಲ್ಲಿ ಅಲ್ಲೇ ಇದು ವೈರಸ್ ತಯಾರು ಮಾಡಿದ್ದಾರೆ ರೀ ಅಂತ ನಾವು ಹೇಳ್ತೇವೆ. ಅದು ನೋಡ್ಕೊಳ್ಳೋ ಮುಗೀತಲ್ವಾ, ಅದು ಪರೀಕ್ಷೆ ಮಾಡ್ಲಿಕ್ಕೆ ನಮ್ಗೆ ಬಿಡ್ರಿ ಅಂತ ನಾವು ಹೇಳ್ತೇವೆ. ಅದನ್ನು ಬಿಡಲ್ಲ, ಅದನ್ನು ಮಾತ್ರ ಬಿಡಲ್ಲ, ಅದನ್ನು ಮಾತ್ರ ಬಿಡಲ್ಲ. ನೋಡು, ಅದೇನು ಅಲ್ಲಿಂದ ಲೀಕ್ ಆಗಿ ಇಲ್ಲಿ ನೋಡಿ, ಅಲ್ಲಿಂದ ಏನು ಲೀಕ್ ಆಗಿಲ್ಲ ಅಂತಾರೆ. ಈಗ ಅಲ್ಲಿ ವಿಜ್ಞಾನಿಗಳು ಕೂಡ ಹಾಗೆ ಅದನ್ನೇ ಪ್ರೂಫ್ ಮಾಡಿದ್ದಾರೆ, ಎಲ್ಲಿ ಆ ಲ್ಯಾಬೋರೇಟ್ರಿಯಿಂದ ಏನು ಏನು ಲೀಕ್ ಆಗಿಲ್ಲ. ಸರಿ, ನಾನು ಇದನ್ನೇ ಸಾಕ್ಷಿ ಅಂತ ಹೇಳ್ತೇನೆ. ನೋಡಿ, ಲ್ಯಾಬೋರೇಟರಿಯಿಂದ ಏನೂ ಲೀಕ್ ಆಗಿಲ್ಲ, ಸರಿ ತಾನೇ? ಒಪ್ಕೊಳ್ತೀರ ತಾನೇ? ಲೀಕ್ ಆಗಿಲ್ಲ ಅಂದರೆ ಒಳಗಡೆ ಏನಿದೆ ಅಂತ ನಮ್ಗೆ ಗೊತ್ತಾಗಬೇಕು ತಾನೇ? ಅದು ಕೊರೋನಾ ವೈರಸ್ ಆಗಿರ್ಬೋದು ತಾನೇ? ನಾವು ಅದೇ ಅಂತ ಹೇಳ್ತಾ ಇಲ್ಲ, ಅದನ್ನು ನಮ್ಗೆ ನೋಡ್ಲಿಕ್ಕೆ ಬಿಡ್ರಿ ನೀವು. ಅದು ಕೊರೋನಾ ವೈರಸ್ ಅಲ್ಲ ಅಂತ ಬೇರೆ ವೈರಸ್ ಸರಿ, ನಮಗೆ ಅದು ಬಿಗೇನಿಲ್ಲ, ನಾವು ನೋಡ್ಬೇಕು ಅದನ್ನು. ಈಗ ನೋಡಿ, ಜಗತ್ತಿನಲ್ಲಿ ಈ ನೋಡಿ ಅರವತ್ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನ ಸತ್ತಿದ್ದಾರೆ ಅಂದಾಗ ನೀವು ಅದನ್ನು ಅದನ್ನು ಮಾತ್ರ ನಾನು ನೋಡ್ಲಿಕ್ಕೆ ಬಿಡಲ್ಲ ಅಂದರೆ ನಿಮ್ಮನ್ನು ಸುಮ್ಮನೆ ಬಿಡ್ತಾರಾ? ನಮ್ಮ ನೀವು ನೋಡ್ಲಿಕ್ಕೆ ಬಿಡಿ, ಅಲ್ಲಿ ಕತೆ ಮುಗೀತು. ಆಮೇಲೆ ನಾವು ನಾವು ಒಪ್ಕೊಳ್ತೀವಿ, ಇದು ನಿಮ್ಮ ನಿಮ್ಮ ನಿಮ್ಮದೇನು ಕೈವಾಡ ಇಲ್ಲ, ಇದು ನೈಸರ್ಗಿಕ ವಿಕೋಪ ಅಂತ ನಾವು ಒಪ್ಕೊಳ್ತೀವಿ. ನೀವು ಅದನ್ನು ಮಾತ್ರ ನೋಡ್ಲಿಕ್ಕೆ ಬಿಡಲ್ಲ ಅಂದರೆ ಇದು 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 ನ್ಯಾಯಾಧೀಶಕ್ಕೆ ಅರ್ಥ ಆಗಲ್ವಾ? ನೀವೇ ಮಾಡಿದಂತ ಅರ್ಥ ಆಯ್ತಲ್ವಾ?
ಮತ್ತು ನಿಮ್ಗೆ ಸಾಕ್ಷಿ ಅಂತ ಇದೆ ತಾನೇ, ಒಂದು ಘಟನೆ ಆಗಿದೆ ತಾನೇ. ಈಗ ನೋಡಿ, ಈಗ ಒಂದು ನೂರಾರು ವರ್ಷದ ನಂತರ ಈ ಸುದ್ದಿ ಬಂದರೆ, ಏ ಹಿಂದೆ ಒಂದು ನೂರಾರು ವರ್ಷ ಹಿಂದೆ ಕೊರೋನಾ ತಾಗಿತ್ರಿ ಅಂದರೆ ಆವಾಗೇನು ಹೇಳಿ, ಬೈ ಅದೆಲ್ಲ ಗೊಡ್ಡಜ್ಜಿ ಕತೆ ಬಿಡ್ರಿ, ಅದು ಅದೆಲ್ಲ ಸುಮ್ಮನೆ ಅದು ಅಂತ ಆವಾಗ ಹೇಳ್ಬೋದು ನೀವು. ನಾವು ಈಗ ನೋಡಿ, ಈಗ ಒಂದು ಐದು ವರ್ಷ ಐದು ವರ್ಷ ಬರೀ ಐದು ವರ್ಷ ಆಯ್ತು. ಈಗ ಐದು ವರ್ಷ ಎಲ್ಲ ಸಾಕ್ಷ್ಯಾಧಾರ ಇದೆ. ಈಗ ನಾವು ಅದನ್ನು ಹೇಳ್ತಿದ್ದೆ ಅಲ್ವಾ, ಈ ಸಾಕ್ಷ್ಯಾಧಾರ ಅರ್ಥ ಮಾಡ್ಕೊಳ್ಳಿ. ಇದನ್ನೇ ನೋಡಿ ನೀವು, ಬೇರೆ ಏನು ಬೇಡ. ಕೊರೋನಾ ಬಗ್ಗೆ ನಾನು ನೋಡಿ ನಿಮಗೆ ನಾನು ನಾಲ್ಕು ಸಾಕ್ಷ್ಯಾಧಾರ ಕೊಟ್ಟಿದ್ದೇನೆ. ಆ ನಾಲ್ಕು ಸಾಕ್ಷ್ಯಾಧಾರ ಎಲ್ಲ ಕಣ್ಣೆದುರಿಗಿದೆ, ಅದನ್ನು ಮಾತ್ರ ನೋಡಿ ಸಾಕು, ಅದನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋದು ಹಾಗಲ್ವಾ? ನಾನು ಹೇಳ್ತಾ ಇದ್ದೇನೆ ನೋಡಿ, ನಾನು ಸರಿ ನಾನು ಹೇಳ್ತಾ ಇದ್ದೀನಿ, ಆ ವೈರಸ್ಸು ಹರಡಿಸ್ ಹರಡಿದ್ದಲ್ಲ, ನೀವು ಸ್ಪ್ರೇ ಮಾಡಿದ್ದೀರ ಅಂತ ಹೇಳ್ತೇನೆ ನಾನು ತಾನೇ. ಅದನ್ನು ನೀವು ಚಿಮ್ ಚಿಮ್ಮ ತನಿಖೆ ಮಾಡಬೇಕಲ್ವಾ? ಒಂದು ನೋಡಿ, ಆ ಒಂದು ಸಿಟಿಯಲ್ಲಿ ಮೊದಲನೇ ಆರಂಭ ಆರಂಭ ದಿವಸನೇ ಇಡೀ ಆ ನಗರದಾದ್ಯಂತ ಹರಡಿತು. ಬೆಳಗಿನ ಜಾವದಲ್ಲಿ ಏಕಕಾಲಕ್ಕೆ ಇಡೀ ನಗರದಾದ್ಯಂತ ಹರಡಿತ್ತು ಅಂದರೆ ನೀವು ಸ್ಪ್ರೇ ಮಾಡಿದ್ದೀರಾ, ಅದು ಸ್ಪ್ರೇ ಮಾಡಿದ ವೈರಸ್ ಮೂಲೆ ಮೂಲೆಗೆ ಹೋಗಿ ನೀವು ಸ್ಪ್ರೇ ಮಾಡಿದ್ದೀರಾ. ಇದು ನನ್ನ ಆರೋಪ. ಒಬ್ಬ ಸಾಮಾನ್ಯ ನಾಗರಿಕಾಗಿ ನನ್ನ ನನಗೆ ಆ ಆ ಥರ ಕಾಣ್ತಾ ಉಂಟು, ಅದು ನ್ಯಾಯ, ನಂಗೆ ಶಿಕ್ಷೆ ಕೊಡಿ ನೀವು. ಈಗ ನಾನು ಹೇಳಿದ್ದು ಇದು ಸುಳ್ಳಂತಾದರೆ ನಂಗೆ ಸ ನಾನು ನಾನು ಅದಕ್ಕೆ ನಾನು ರೆಡಿ ಇದ್ದೆ ತಾನೇ, ನಾನು ಧೈರ್ಯದಿಂದ ಹೇಳ್ತಿದ್ದೇನೆ ತಾನೇ. ಅದ್ರ ಬಗ್ಗೆ ಒಂದು ಚರ್ಚ್ ಒಂದು ತನಿಖೆ ಆಗಬೇಕು ತಾನೇ. ಆ ಹೇಳೋ ತನಿಖೆ ನಾನು ನೋಡಿ ನ್ಯಾ ನ್ಯಾಯಾಲಯಕ್ಕೆ ನಾನು ಹೇಳಿದೆ, ಇದ್ರ ಬಗ್ಗೆ ತನಿಖೆ ಆಗಬೇಕು. ತನಿಖೆ ಆದ ಅಂದರೆ ಅವಾಗ ನಾನು ಹೇಳಿದ ತಪ್ಪಂತ ಆಯಿತು, ನಂಗೆ ನೀನು ದಂಡ ಹಾಕು, ಏನು ಬಗ್ಗೆ ಮಾಡೋದಿಲ್ವ, ಅದು ಸ್ಪ್ರೇ ಮಾಡಿದಲ್ಲ ಅಂತ ಹೇಳ್ಬೋದಿಲ್ಲ. ನಾನು ನನಗೆ ಆಗ ಕಾಣ್ತಾ ಉಂಟು, ನಾನು ಅದು ಹರಡ್ತಾ ಹರಡ್ತಾ ಬಂದರೆ ಒಪ್ಕೊಳ್ತಿದ್ದೆ, ಅದು ಹರಡ್ತಾ ಬರಲಿಲ್ಲ. ಹರಡ್ತಾ ಬಂದಿದ್ದು ಆಮೇಲೆ ಫಸ್ಟ್ ಅಷ್ಟು ಬಂದರೆ ಸ್ಪ್ರೇ ಮಾಡಿದ್ದು, this is sprayed virus ನಾನು ಹೇಳ್ತಾ ಇರೋದು. ಹೀಗೆ ಇದೆಲ್ಲ ಜನ ಅರ್ಥ ಮಾಡ್ಕೊಳ್ಳಿ, ಈ ಈ ಥರ ವಿಚಾರ ಮಾಡಬೇಕು. ಇದು ಮಕ್ಕಳಿಗೂ ಅರ್ಥ ಆಗುತ್ತೆ, ಈ ಥರ ವಿಚ ಚಿಕ್ಕ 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 ಮಕ್ಕಳಿಗೂ ಅರ್ಥ ಆಗುತ್ತೆ. ಎಲ್ಲರಿಗೂ ಹರಡುತ್ತಂದರೆ ಅದು ನೀವು ಸ್ಪ್ರೇ ಮಾಡಿದ್ದೀರಾ ಅಂತ. ಹೀಗೆ ಅದು ಏನು ಈ ಸೊಳ್ಳೆಗೆಲ್ಲ ಹೊಡಿತಾರಲ್ಲ, ಮಸ್ಕಿಟೋ ಅದು ಇದು ಕೆಮಿಕಲ್ಸ್ ಹಾಕ್ತಾರಲ್ಲ, ಆ ಥರ ಸ್ಪ್ರೇ ಮಾಡಿದ್ದೀರಾ, ತನಿಖೆ ಆಗಲಿ. ಕೊರೋನಾವನ್ನು ನೀವು ಆ ಥರ ವುಹಾನ್ ನಗರದಲ್ಲಿ ಸ್ಪ್ರೇ ಮಾಡಿದ್ದಾರೆ ನಾನು ಹೇಳ್ತಾ ಇರೋದು. ಅದು ತನಿಖೆ ಆಗಬೇಕು, ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ತನಿಖೆ ಇದೇನು ತಮಾಷೆ ವಿಷಯ ಅಲ್ಲ, ನೋಡಿ ಒಂದು ಸಣ್ಣ ವಿಷಯ ಅಂತ ಹೇಳ್ಬೋದು. ಅರೆ ಅರವತ್ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಸತ್ತಾರ, ಏನು ಏನಿದು? ಈ ನ ಈ ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು ತುಂಬ ಜನ ಹೋಗಿದ್ದಾರೆ. ಅವರು ಕೊಂದಿದ್ದ, ನಾನು ಹೇಳ್ತಾ ಇರೋದು ಸತ್ತಿಲ್ಲ, ಅವರು ಕೊಂದಿದ್ರಿ ನೀವು. ನಿಮ್ಮ ಈ ಒಂದು ಚೈನಾದ ಅಧ್ಯಕ್ಷರ ಈ ಪೈಶಾಚಿಕ ಕೃತ್ಯದಿಂದ ಅವರು ಜನರನ್ನು ಕೊಂದಿದ್ದಾರೆ ನಾನು ಹೇಳ್ತಾ ಇರೋದು. ನೋಡಿ, ಹಿಂದೆಲ್ಲ ನಾವು ಹಿಟ್ಲರ್ ಬಗ್ಗೆ ಎಲ್ಲ ಕೇಳ್ತಿದ್ವಿ, ಅವನು ತನ್ನ ಒಂದು ಮಹತ್ವಾಕಾಂಕ್ಷೆಗೆ ಆ ಥರ ಮಾಡಿದ್ದ ಹಿಟ್ಲರ್. ಜಗತ್ತು ಮನುಷ್ಯರು ಈ ಥರ ಇರ್ತಾರೆ, ಮನುಷ್ಯರ ಸ್ವಭಾವದಲ್ಲಿ ಈ ಥರ ಇರೋದು ಸಹಜ. ಕೆಲವರು ಇರ್ತಾರೆ, ಎಲ್ಲರೂ ಇರಲ್ಲ, ಕೆಲವರು ಇರ್ತಾರೆ, ಇಂಥ ಮನುಷ್ಯರು ಇರ್ತಾರೆ. ಅಂದರೆ ಅವರಿಗೆ ನಾನು ನಂಬರ್ ಒನ್ ನೋಡಿ, ನಂಬರ್ number one number one hero ಅಂತ ನಾನು ಯಾವತ್ತೂ ನಂಬರ್ ಒನ್. ಅವು ಎಂಥ ಒಂದು ಘಾಂಪ ಆದರೂ ನಂಬರ್ ಒನ್, ಅವನ ಅಭಿಮಾನಿಗಳಾಗಿರ್ತಾರೆ, ಏಯ್ ಇವನಿಗೆ ನಂಬರ್ ಒನ್ ಎಲ್ಲಿ ಇರ್ತಾರಲ್ಲ, ಸಹಜ ಅಲ್ವಾ ಇದು? ಇದು ಸಹಜ. ಸೊ ಆ ಮನುಷ್ಯರಲ್ಲಿ ತಾನು ಜಗತ್ತಿನ ಏಕೈಕ ಸೂಪರ್ ಪವರ್ ಆಗಿರಬೇಕು ಯಾವತ್ತಿಗೂ ಅನ್ನೋ ಒಂದು ಇಚ್ಛೆ ಅವನಲ್ಲಿ ಕಂಡು ಬರ್ತಾ ಇದೆ.
ಕಂಡು ಬರ್ ಅದಕ್ಕಾಗಿ ಅವರು ಈ ಥರ ಪ್ಲ್ಯಾನ್ ಮಾಡಿದ್ದಾರೆ. ಅವ್ರ ಉದ್ದೇಶ ನೋಡಿ, ಎಲ್ಲರೂ ಸುಮ ಇದಾಗ ಎಲ್ಲ ಎಲ್ಲರೂ ಇದಾಗಲಿ, ಎಲ್ಲರೂ ಈಗ ಎಲ್ಲ ದೇಶಗಳು ಮುಂದೆ ಮುಂದುವರಿಲಿ, ನಾನು ಮುಂದುವರಿ, ಆ ರೀತಿ ಇಲ್ಲ. ಅಯ್ಯ ನಾನೊಬ್ಬನೇ ನಮ್ಮ ಅವಾಗ ನಾವು ನನಗೆ ನಂಬರ್ ಒನ್ ಅಂತ ಹೇಳೋದು, ನಾನು ನಂಬರ್ ಒನ್ ಆಗಬೇಕಲ್ವಾ, ಅವನಿಗೆ ಬೇಕಾದ್ರೆ ನಾನು ಫಸ್ಟ್, ನಾನು ನಂಬರ್ ಒನ್. ಆ ಉದ್ದೇಶ ಚೈನಾದ ಅಧ್ಯಕ್ಷರ ಉದ್ದೇಶ ಹೀಗಿದೆ, ನಂಬರ್ ಒನ್ ಸಲುವಾಗಿ ಪೈಪೋಟಿ ಇದು. ಈ ಪೈಪೋಟಿಗೆ ಅವನ ಮನಸ್ಸು ಈ ಥರ ಕೆಲಸ ಮಾಡಿದೆ, ಎಲ್ಲರೂ ನನ್ನ ಡಿಸ್ಟ್ರಾಯ್ ನಾಶಪಡಿಸ್ಬಿಡು, ಎಲ್ಲ ಹಾಳು ಮಾಡ್ಕೊಂಡು ಆ ನಂತರ ನೋಡಿ ಅವ್ರದ್ದು ಏನು ಎಲ್ಲ ನನ್ನ ಕಂಟ್ರೋಲ್ ಬರುತ್ತೆ, ನಾನು ಹೇಳ್ದಂಗೆ ಕೇಳು, ನಾನು ನಾನು ಹೀಗೆ. ಅವರಿಗೆ ಅಧಿಕಾರ ಕೂಡ ಹಾಗೆ ಮಾಡಿದಾರಲ್ಲಿ, ಅವ್ರು ಸಾಯಿ ತನಕ ಅವರೇ ಅವರೇ ಅಧ್ಯಕ್ಷರಲ್ಲಿ. ಚೈನಾದಲ್ಲಿ ಅವ್ರು ಸರ್ವ ಸರ್ವಾಧಿಕಾರಿ ಅಧಿಕಾರ ಅಂತ ಹಾಗೆ ಅವ್ರು ಸಾಯಿ ತನಕ ಅವರೇ ಇವರೇ ಇರ್ತಾರೆ, ಮತ್ತು ಬೇರೆ ಯಾರು ಬರೋಂಗಿಲ್ಲ ಅಲ್ಲಿ. ಹಾಗೆಲ್ಲ ಅದು ಮನುಷ್ಯರ ಸಹಜ, ಅದು ಕೆಲವರಂಥ ಮನುಷ್ಯ ಇರ್ತಾರೆ, ಅದೇನು ತಪ್ಪು ಅಂತ. ಈಗ ನೋಡಿ, ನಾವು ಈಗ ಪ ನಾವು ಕೌರವರು ಅಂತ ಹೇಳ್ತೇವೆ, ಕೌರವರಲ್ಲಿ ದುರ್ಯೋಧನ ಅವನಿಗೆ ಒಂಥರ ಇದಿತ್ತಲ್ವ, ಹಾಗೆ ಇದು ಇದು ಆ ಥರ ಇದು. ಇದನ್ನು ನಾವು ಅರ್ಥ ಅಂದರೆ ಅವರು ಪೈಶಾಚಿಕ ಕೃತ್ಯ ಮಾಡಿದ್ದಾರೆ, ಅದಕ್ಕೆ ತಕ್ಕಂತೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅವರು ಅವರಲ್ಲ, ಅವರು ಮಾಡಿದಲ್ಲ, ಕೈವಾಡ ಇಲ್ಲ ಅಂದರೆ ಸರಿಪ್ಪ ಅವ್ರಿಗೆ ಬಿಟ್ಬಿಡ್ತಾರಲ್ವಾ. ನಾನು ಹೇಳ್ ನನಗೆ ನನಗೆ ಅವರೇ ಅಪರಾಧಿ ಕಾಣ್ತಾರೆ. ನಾನು ಹೇಳ್ತೀನಿ ಇವರೇ ಅಪರಾಧಿ, ಇವ್ರದೇ ಎಡೆಮುರಿ ಕಟ್ಟಲೇಬೇಕು, ತನಿಖೆ ಆಗಬೇಕು, ಅದನ್ನು ನಾನು ಹೇಳೋದು. ಇವರು ಮತ್ತು ವಿಶ್ವ ಆರೋಗ್ಯ ಸಂಸ್ಥೆಯ ಅಧ್ಯಕ್ಷರು ಅವರು ಶಾಮೀಲಾಗಿದ್ದಾರೆ. ಆ ದೊಡ್ಡ ದೊಡ್ಡ ಪೊಸಿಷನಲ್ಲಿದ್ದವರು ಈ ಥರ ಮಾಡ್ತಾರೆ ಅಂದರೆ ಎಲ್ಲ ನೋಡಿ, ಫಸ್ಟ್ ಘೋಷಣೆ ಮಾಡಿದ್ರು ಅವರೇ, ಈ ವೈರಸ್ ಹಾಗೆ ಹೀಗೆ ಹಾಗೆ ಹೀಗೆ ಇದಕ್ಕೆ ಮದ್ದಿಲ್ಲಾಗಿದ್ದಲ್ಲ ಎಲ್ಲ ಹೇಳಿದ್ರೆ ಅದೇ ಚೈನಾ ಅವರು, ಚೈನಾ ಅವರು ಚೈನಾದವರು ಅಂದರೆ ಅವ್ರದ್ದೆಲ್ಲ ಒಂದು ಇದಾಗಿ ಎಲ್ಲ ಶಾಮೀಲಾಗಿದ್ದಾರೆ. ಆಮೇಲೆ ನೋಡಿ ಮೂರು ವರ್ಷ ಆದ್ಮೇಲೆ ಕೊರೋನಾ ಮುಗೀತು ಅಂತ ಹೇಳಿದ್ರೆ ಅವರೇ, ಅದೇ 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 ವಿಶ್ವ ಆರೋಗ್ಯ ಸಂಸ್ಥೆ ಅಧ್ಯಕ್ಷರು. ಈಗ ನೋಡಿ ಅಮೇರಿಕಾ ಅಧ್ಯಕ್ಷ ನೋಡಿ, ಈ ವಿಶ್ವ ಆರೋಗ್ಯ ಸಂಸ್ಥೆ ಆರೋಗ್ಯ ಸಂಸ್ಥೆ ಹೊರಬಂದುಬಿಟ್ಟರು. ಅವ್ರು ಅವರಿಗೆ ಅವ್ರಿಗೆ ತಿಳುವಳಿಕೆ ಇದೆ, ಅವರಿಗೆ ಯಾರು ಏನು ತಿಳ್ತಾರೆ ಅವ್ರಿಗೆ ಅವ್ರಿಗೆ ಕೂಡ ಇದೆಲ್ಲ ಗೊತ್ತಿಲ್ಲ, ಅವರಿಗೆ ಸಂಶಯ ಇರ್ಬೋದು, ಅವ್ರಿಗೆ ಕೂಡ ಗೊತ್ತಿಲ್ಲ. ಈಗ ಗೊತ್ತಾರು ಬಿಡಲ್ಲ ಅವರು. ಈಗ ಅಮೇರಿಕಾ ಅಧ್ಯಕ್ಷ ಯಾವ ಥರ ಇದ್ದಾರೆ ಅಂದರೆ ಗೊತ್ತು, ಈಗ ಅವರ ಅಷ್ಟೇ, ನಮ್ಮ ಮೋದಿಜಿ ಅಷ್ಟೇ, ಗೊತ್ತು ಗೊತ್ತಾಯಿತು ಅರ್ಥ ಆಯಿತು ಬಿಡು ಪ್ರಶ್ನೆ ಇಲ್ಲ. ಆ ಶಕ್ತಿ ಇದೆ, ಆ ಸಾಮರ್ಥ್ಯ ಇದೆ ನಮಗೆ. ನಾವು ಇನ್ನೊಬ್ಬರನ್ನು ಅಯ್ಯೋ ಒಂದು ಭಾರಿ ದೊಡ್ಡ ಮನುಷ್ಯ ಅಂತ ಹುಲಿ ಬೇಕಾರಿಲ್ಲಿ, ಅದಕ್ಕೆ ಅದಕ್ಕೂ ಪ್ಲ್ಯಾನ್ ಮಾಡಬೇಕು. ಆ ಹುಲಿಯನ್ನು ಹೇಗೆ, ಭಯಂಕರ ಹುಲಿ ಅದು ಸರಿ, ಭಯಂಕರ ಅದಕ್ಕೆ ಹುಲಿ, ಅದಕ್ಕೊಂದು ಪ್ಲ್ಯಾನ್ ಇರ್ತದೆ, ಆ ಪ್ಲ್ಯಾನ್ ಮಾಡಿ ಸರಿ ಅದು ಅದನ್ನು ಹಿಡಿಲಿಕ್ಕೆ ಸಾಧ್ಯ ಉಂಟು. ಈ ಚೈನಾ ಅಧ್ಯಕ್ಷನ ಹುಲಿ ನಾವು ಇದಕ್ಕೆ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಬೇಕು. ಒಬ್ಬ ನೋಡಿ ಇದಕ್ಕೆಲ್ಲ ನೋಡಿ ಇಂಟರ್ನ್ಯಾಷನಲ್ ಪೊಲೀಸೇ ಬರ್ತಾರೆ, ಇಂಟರ್ನ್ಯಾಷನಲ್ ಮಿಲಿಟ್ರಿ ಬರ್ತಲ್ವ ಅವರನ್ನು ಇಲ್ಲಿ ಇಲ್ಲಿಗೆ. ಈಗ ಈ ಥರ ಅವ್ರದ್ದೇ ಮಾಡಿದಂತ ಬಂತು ಒಂದು ಸಲ ಇದು ಟಿ ವಿಯಲ್ಲಿ ಬಂದು ಎಲ್ಲ ಜಗತ್ತಿನಾದ್ಯಂತ ಪ್ರಚಾರ ಆಯಿತು ಅಂದರೆ ಅವಾಗ ಇಂಟರ್ನ್ಯಾಷನಲ್ ಇದಿಂದಲ್ವ, ಇದು ಇಂಟರ್ನ್ಯಾಷನಲ್ ಕೋರ್ಟಿಗೆ ಹೋಗೋದಿದು. ಅವರನ್ನು ಹಿಡಿಲಿಕ್ಕೆ ಇಂಟರ್ನ್ಯಾಷನಲ್ ಪೊಲೀಸ್ ಬರ್ತಾರೆ, ಇಂಟರ್ನ್ಯಾಷನಲ್ ಮಿಲಿಟ್ರಿ ಬರುತ್ತೆ. ಅವ್ರು ಎಷ್ಟೇ ಬಲಿಷ್ಠ ಆಗಿರಲಿ, ಬಲಿಷ್ಠ ಆದಷ್ಟು ಒಳ್ಳೆಯದು, ಸಂತೋಷ ಅನಿಸುತ್ತೆ. ಬಲಿಷ್ಠರನ್ನು ಹಿಡಿಯದೆ ಮಜಾ, ಏನೋ ಆದರೂ ಬಡಪಾಯಿನ ಹಿಡಿಯೋದಲ್ಲ, ಬಲಿಷ್ಠ ಅಲ್ವಾ, ಬಲಿಷ್ಠರನ್ನೇ ಹಿಡಿಯೋದು. ನಮ್ಗೆ ಭಯ ಇಲ್ಲ, ಅಲ್ಲಿ ಭಯದ ಪ್ರಶ್ನೆ ಬರಲ್ಲ. ನಮ್ಮ ಎದುರಿಗೆ ಆರೋಪ ಇರಬೇಕಾದ್ರೆ ನಾವು ತೋರಿಸ್ತಾ ಇದ್ದೀವಿ, ಈ ಆರೋಪಕ್ಕೆ ನ್ಯಾಯ ಸಿಗಬೇಕು ನಮ್ಮ ದೃಷ್ಟಿ. ಈಗ ನಾವು ಸುಮ್ಮ ಸುಮ್ಮನೆ ಕೂಗೋರಲ್ಲ, ಸುಮ್ಮ ಸುಮ್ಮನೆ ನ್ಯಾಯ ಕೊಡಿ ನ್ಯಾಯ ಕೊಡಿ ಕೋರಲ್ಲ. ಯಾವತ್ತು ನೋಡಿ, ನಾನು ನಾನು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತೀನಿ ನೋಡಿ. ನಾನು ಸ ನಾನು ಸೀದಾ ಫಸ್ಟ್ ಬೆಂಗಳೂರು ಪೊಲೀಸ್ ಕಮಿಷನಿಗೆ ಕೊಟ್ಟಿದ್ದೇನೆ.
Bengaluru police commission is the top top of police officer ಅಲ್ವಾ, ಅವರಿಗೆ ಕೊಟ್ಟಿದ್ದೇನೆ. ಅವರಿಗೆ ಇಮೇಲ್ ಮಾಡಿದ್ದೀನಿ, ಅವರಿಗೆ ಎಷ್ಟು ಎಲ್ಲ ತಿಳಿಸಿದ್ದೇನೆ, ಈ ಥರ ಉಂಟು, ಈ ಥರ ನೀವು ಇದರ ಬಗ್ಗೆ ನೀವು ಇದು ಮಾಡಲೇಬೇಕು ಅಂತ. ಅವ್ರಿಗೆ ಅರ್ಥ ಆಗಿದೆ. ನಾನೇ ಒಂದು ತಮಾಷೆಯನ್ನು ಕರೆದ್ಬಿಟ್ಟು ನಂಗೆ ಪೊಲೀಸ್ ಕರ್ಕೊಂಡು ಹೋಗ್ಬಿಡ್ತಿರಲ್ವಾ, ಇದನ್ನು ಇದು ಮಾಡ್ತೀನಿ ಅಂತ ತಿಳ್ಕೊಂಡು. ನಾವು ನೋಡಿ, ನಾ ಇದು ಕೊಟ್ಟಿಗೆ ಮೂರು ತಿಂಗಳಾಯ್ತು ಈಗ, ಅಕ್ಟೋಬರಲ್ಲಿ ಕಳಿಸಿರೋದು, ಅಕ್ಟೋಬರ್ ಈಗ ಮೂರು ತಿಂಗಳಾಯಿತು. ಅಂದರೆ ಅವ್ರು ಇಟ್ಕೊಂಡಿದ್ದಾರೆ, ಅವ್ರಿಗೆ ಆ ತಿಳುವಳಿಕೆ ಇದೆ. ಅವ್ರಿಗೆ ಓದಿ ಓದಿದ್ರೆ ಯಾರಿಗೂ ಅರ್ಥ ಆಗುತ್ತೆ, ಇದು ಅಲ್ಲ ಅಂತ ಅನ್ಸಲ್ಲ, ಏನೋ ಹುಚ್ಚುಚ್ಚು ಬರ್ದ ಅಂತ ಅನ್ಸಲ್ಲ. ನನ್ನ ಪ್ರತಿಯೊಂದು ಪಾಯಿಂಟಲ್ಲೂ ಒಂದೊಂದು ಅರ್ಥ ಇದೆ, ಆ ಥರ ಬರ್ದಿದೆ. ಮತ್ತು ಸಾಕ್ಷ್ಯ ಕೊಟ್ಟಿದ್ದೇನೆ. ನನಗೆ ಬೇಕಾದ್ರೆ ಸಹ ಈ ಥರ ನೋಡಿ, ಈ ಥರ ಇದೆ, ಈ ಥರ ಇದೆ, ನೀವು ತನಿಖೆ ಮಾಡಬೇಕು, ಅರ್ಥ ಆಗುತ್ತೆ ಇದು ಅಂತ ಕೂಡ ನೋಡ್ತಾ ಇರೋದು. ಹಾಗೆ ಅದು ನಾನು ಯಾರಿಗೆ ಕಳಿಸ್ಬೇಕು ಅವ್ರಿಗೆ ಕಳಿಸ್ತೀನಿ, ಎಲ್ಲರಿಗೆ ಕಳಿಸ್ತಾ ಇಲ್ಲ. ಈಗ ನೋಡಿ, ನಾನು ಟಿ ವಿಯಲ್ಲಿ ನಮ್ಮ ಅಜಿತ್ ಹನುಮಕ್ಕನವರು ಅವ್ರಿಗೆ ಮಾತ್ರ ಕಳಿಸಿದ್ದೇನೆ. ನಾನು ಎಲ್ಲರೂ ಎಲ್ಲ ಟಿ ವಿಯವರಿಗೆ ನಾವು ಅವರು ನಮ್ಮ ಅವ್ರೇನಾಗುತ್ತೆ, ಈ ಟಿ ವಿ ಮೀಡಿಯಾದಲ್ಲಿ ಹೇಗಿರಂದರೆ ಈ ನಮ್ಮ ಬಯಲಾಟಗಳೆಲ್ಲ ಈ ಕುಣಿತಾರಲ್ಲ ವೇಷ ಹಾಕೊಂಡು ಆ ಥರ ಇದ್ದಾರೆ ಅವ್ರು. ಇವತ್ತು ಮಾಡಿ ಮತ್ತು ನಾಳೆ ಮತ್ತೆ ಬೇರೆ ಬೇರೆ ಶೋ ಅವ್ರದ್ದು, ಇವತ್ತೊಂದು ಶೋ ಆಯಿತು, ನಾಳೆ ಮತ್ತೊಂದು ಶೋ, ಯಾವುದನ್ನು ಸರಿಯಾಗಿ ಅವರು ಅಂದರೆ ಈಗಿನ ಇದೇ ಆ ಥರ ಇದೆ. ಅದಕ್ಕೇನು ಮಾಡುವಂಗಿಲ್ಲ, ನಾವು ಏನು ಹೇಳುವಂಗಿಲ್ಲ. ಇವತ್ತೊಂದು ವಿಷಯ ಹೋ ಅಂದರು, ನಾಳೆಗೊಂದು ಹೋ ಅಂದರು, ಈಗ ಮುಂದುವರಿಸ್ತಾ ಹೋಗ್ತಾರೆ ಸುಮ್ಮನೆ. ಇದು ನಮ್ಮ ಅಜಿತ್ ಹನುಮಕ್ಕನವರು ಅವ್ರಿಗೆ ಅವ್ರಿಗೆ ಅವರ ಒಂದು ಅವರ ಪ್ರಬುದ್ಧತೆ ಇದೆ. ಒಂದು ಅವರಿಗೆ ಸರಿಯಾದ ಒಂದು ಅರ್ಥ ಆಯಿತು ಅಂದರೆ ಅದು ಮುನ್ನಡೆಸ್ತಾರೆ ಅವರು. ಆದರೆ ನನಗೆ ಅವ್ರ ಪರಿಚಯ ಇಲ್ಲ, ಅದೇ ಸಮಸ್ಯೆ. ಅಜಿತ್ ಸರ್ ನಾನು ಹೋಗಿದ್ದೆ, ಅವ್ರು ಹೊರಗಡೆ ನಾನು ನೋಡಿದ್ದೇನೆ, ಕೈ ಮುಗಿದಿದ್ದೇನೆ, ಅದೇ ಒಂದು ಪರಿಚಯ ಇಲ್ಲ ನೋಡಿ. ಅವ್ರು ಸಹ ಒಳಗಡೆ ಹೋದರು, ಆಮೇಲೆ ನಮ್ಗೆ ಸೆಕ್ಯೂರಿಟಿ ಒಳಗಡೆ ಬಿಡ್ತೇ ಹೇಳಿದರು. ಆನಂತರ ನೀವು ಅವ್ರ ನಂಬರ್ ಕೊಡಬೇಕು, ನಂತರ ಅಜಿತ್ ನಂಬರ್ ಇಲ್ಲ, ನಂಬರ್ ಇಲ್ಲ ಸ್ವಾಮಿ, ನಾನು ಇಷ್ಟು ಇಷ್ಟು ದೂರದಿಂದ ಬಂದಿದ್ದೇನೆ ಬಿಡಿ, ಒಂದು ಎರಡು ನಿಮಿಷ ಮಾತ್ರ ಬಿಡಿ ಸರ್ ಅಂದರೆ ಇದು ಹಾಗೆಲ್ಲ ಆಗಲ್ಲ, ಅವ್ರ ನಂಬರ್ ಬೇಕೇ ಬೇಕು. ಅವ್ರಿಗೆ ಅವ್ರು ಹೇಳಿರ್ತಾರೆ ಯಾರನ್ನು ಹೊರಗಡೆ ಬಿಡಬೇಡಿ ಅಂತ. ಆವಾಗ ನಮಗಲ್ಲಿ ಅಲ್ಲಿ ಒಬ್ಬ ಆಫೀಸರ್, ಲೇಡಿ ಆಫೀಸರ್ ಬಂದ್ಕೊಂಡು ಅಂತ ಮಾತಾಡಿದರು. ನಂತರ ಹೇಳಿ ಅಂತ ಹೇಳ್ಕೊಂಡು ನಾವು ಅವ್ರ ಹೇಳಿದೆ, ಏ ಅವರು ಏ ಇದೆಲ್ಲ ಆಗಿದೆ ರೀ, ಇದೆಲ್ಲ ಅಜಿತ್ ರಾವ್ ಅಜಿತ್ ಸರ್ ಎಲ್ಲ ಮಾಡಿದ್ದಾರೆ, ಎಲ್ಲ ಇದು ನಿಮ್ಮ ಗೂಗಲ್ನಲ್ಲಿದೆ, ನೀವೇ ನೀವು ಇದಕ್ಕೆಲ್ಲ ಇದು ನೀವು ನೀವೇನೇನೋ ಯೂಟ್ಯೂಬ್ ಅವರಿಗೆ ಇದೆಲ್ಲ ನಂಬ್ಕೊಂಡು ಇದಕ್ಕೆಲ್ಲ ಇದಕ್ಕೆ ಇದು ಮಾಡಬೇಡಿ, ಇದು ಎಲ್ಲ ಗೂಗಲ್ನಲ್ಲಿ ಇದೆ, ಎಲ್ಲ ಮುಗಿದ ಸಮಯಕ್ಕೆ ಸಮಾಚಾರ ಇದು ಅಂತ ಅವ್ರು ಹೇಳಿದರು. ಸಹಜ ಸಹಜ ನಾನು ಹೇಳಿದ್ ನೋಡಿ, ನಾನು ಎರಡು ನಿಮಿಷ ನಂಗೆ ಮತ್ತೆ ನಾನು ಬಂದಿದ್ದೇನೆ, ಎರಡು ಎರಡೇ ನಿಮಿಷ, ನಾನು ಎರಡು ನಿಮಿಷ ನನಗೆ ಟೈಮ್ ಮತ್ತೆ ಹೆಚ್ಚಿಗೆ ಬೇಡ, ಎರಡು ನಿಮಿಷ ಮಾತಾಡಿ ಹೋಗ್ತೇನೆ, ಅಜಿತ್ ಸರ್ ಹತ್ರ ಮಾತಾಡಿ ಹೋಗ್ತೇನೆ ಅಂತ ನಾನು ಹೇಳಿದೆ. ಏ ಇಲ್ಲ ಇಲ್ಲ, ಹಾಗೆ ಬರಲಿಕ್ಕೆ ಹಾಗೆಲ್ಲ ಹೋಗ್ಲಿಕ್ಕೆ ಸಾಧ್ಯ ಅವರು ಅಂದರೆ ಅವರಿಗೆ ಆ ರೀತಿ ಅವ್ರದ್ದು ಇದು ಮಾಡಿರ್ತಾರೆ, ಯಾರನ್ನೂ ಒಳಗಡೆ ಬಿಡಬೇಡಿ ಅಂತ, ತನ್ನ ಹತ್ರ ಯಾರನ್ನು ಕಳಿಸ್ಬೇಡಿ ಅಂತ ಅವ್ರು ಹೇಳ್ತಾರೆ. ನಾನು ಬ್ಯಾಂಕಲ್ಲಿ ಕೆಲಸ ಮಾಡಿ ನಮ್ಮಲ್ಲಿ ಹಾಗಿತ್ತು. ಈಗ ಚೀಫ್ ಮ್ಯಾನೇಜರ್ ಏನಂದರೆ ಅವ್ರ ಹತ್ರ ಯಾರು ಸೀದಾ ಅವ್ರ ಹತ್ರ ಹೋಗೋಂಗಿಲ್ಲ, ಅವರು ನಮ್ಮ ಹತ್ರ ಎಲ್ಲ ಬಂದು ಇದು ಮಾಡಿಕೊಂಡೆ ಅಂತಾರು ಒಂದು ಸ್ಪೇ ಸೀರಿಯಸ್ ಆಗ್ಬೋದು. ನಾನು ಅವ್ರು ಒಳಗಡೆ ಹೋಗಿ ಅವ್ರ ಪರ್ಮಿಷನ್ ತಗೊಂಡು ಅವ್ರಿಗೆ ವಿಷಯ ತಿಳಿಸಿ ಆಮೇಲೆ ಕಳಿಸ್ಬೇಕು ಹೊರತು ನಾನು ಯಾರೂ ಬಂದು ಸೀದಾ ಅಲ್ಲಿ ಹೋಗೋಂಗಿಲ್ಲ. ಅದೊಂದು ರೀತಿ ಸಹಜ, ಸರಿ. ಅದು ಅವ್ರು ಮುಂಚೆ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಆ ಪ್ರಕಾರ. ಈಗ ನನಗೆ ಅಜಿತ್ ಸರ್ ಅವ್ರದ್ದು ಒಂದು ಪರಿಚಯ ನನಗೊಂದ್ಸಲ ಅವ್ರಿಗೆ ಅವ್ರಿಗೆ ನೋಡಿ ನಾನು ವಾಟ್ಸಪ್ ಮಾಡಿದೆ, ಅವ್ರ ನಂಬರ್ ನಂಗೆ ಸಿಕ್ಕಿದೆ, ನಂಬರ್ ಕೂಡ ಅವ್ರು ವಾಟ್ಸಪ್ ಮಾಡಿದ್ದೀನಿ. ಅವರ ವಾಟ್ಸಪ್ ಓಪನ್ ಮಾಡಿ ಸಾಕು, ಅವ್ರೇನು ಅವ್ರದ್ದೊಂದು ಸ್ವಭಾವ, ಏ ನಾನು ತುಂಬ ಬಿಸಿ ತುಂಬ ಬಿಸಿ ಅಂತಾರೆ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಅಟ್ಲೀಸ್ಟ್ ಒಂದು ನೋಡಬೇಕು ಅಂತ ಒಂದು ಇದು ಒಂದು ಒಂದು ಸೆಕೆಂಡ್ ಕೆಲಸ ಅಲ್ವಾ, ಏನೋ ಒಂದು ನಾವು ಅಡಿಗೆ ಮಾಡಿದೆ ಮತ್ತು ಮೆಸೇಜ್ ಕೂಡ ಮಾಡಿದ್ದೇನೆ, ಇದು ಗಂಭೀರವಾದ ವಿಷಯ, ಜಸ್ಟ್ ವಾಟ್ಸಪ್ ನೋಡಿ ಅಂತ ನಾನು ಪದೇ ಪದೇ ಮೆಸೇಜ್ ಮಾಡಿದ್ದೇನೆ, ಅದು ಮಾಡಿಲ್ಲ, ಏನು ಮಾಡ್ಲಿಕ್ಕೆ ಬರಲ್ಲ.
ತುಂಬ ಇದನ್ನ ಬೇರೆ ಬೇರೆ ರೀತಿಯಿಂದ ಟ್ರೈ ಮಾಡ್ತಾನೆ ಇದ್ದೇನೆ. ಅವರಿಗೂ ಬೇರೆ ರೀತಿ ಮಾಡ್ತೀನಿ, ಅವರು ಇಲ್ಲ ಮಾಡ್ತೀನಿ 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 ಅಂತ ಇನ್ನೂ ಮಾಡಿಲ್ಲ. ಅದಕ್ಕೆ ನಾನು ಜನರಿಗೆಲ್ಲ ನಾನು ಸಾರ್ವಜನಿಕ ಹೇಳ್ತಾ ಇದ್ದೇನೆ, ಯಾರಾದರೂ ನಿಮ್ಗೆ ಪರಿಚಯ ಇದ್ದರೆ ಅಜಿತ್ ಹನುಮಕ್ಕನ ಸರಿ ಹೇಳಿ, ನಿಮಗೆ ನಿಮಗೆಲ್ಲ ಮಾಹಿತಿ ಕಳಿಸಿದಾರಂತೆ. ನೀವು ನಾಗೇಂದ್ರ ಭಾಗವತ್ ಅನ್ನೋ ವ್ಯಾಟ್ಸಪ್ಪನ್ನು ಓಪನ್ ಮಾಡಿ ನೋಡಿ, ಅದರಲ್ಲಿ ಕೊರೋನಾ ಮಾಹಿತಿ ಅವರೆಲ್ಲ ಅವರು ಕೊರೋನಾ ಬಗ್ಗೆ ಅವ್ರು ಹೇಳಿದ ನಮ್ಗೆ ಅರ್ಥ ಅಂದರೆ ನಿಜ ಅನ್ನಿಸ್ತಾ ಇದೆ ಅಂತ ಜನ ಹೇಳಿದರೆ, ಯಾರಾದ್ರು ಪರಿಚಯದವರು ಹೇಳಿದರೆ ಅವ್ರು ಓಪನ್ ಮಾಡಿ ನೋಡ್ಬೋದು. ಅವ್ರು ನೋಡ್ಕೊಳ್ಳಿ, ಇದು ಬಂದ್ಬಿಡುತ್ತೆ. ಒಂದು ಸಲ ಅವ್ರಿಗೆ ಅರ್ಥ ಆಯಿತು, ಅರ್ಥ ಅವ್ರಿಗೆ ಅವ್ರಿಗೆ ಅರ್ಥ ಆಯಿತು ಅದು ಇದು ಇದು ಟಿ ವಿಯಲ್ಲಿ ಮುಂದುವರಿಯುತ್ತೆ, ಇಡೀ ಜಗತ್ತಿನ ಅಂತ ಗೊತ್ತಾಗ್ಬಿಡುತ್ತೆ. ಈ ಕೆಲಸ ಈ ಥರ ಆಗಬೇಕು, ಈ ಥರ ಜನ ಜನ ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳ್ತಾ ಇರೋದು ಸರಿನೋ ಏನೋ ಒಂದು ಕತೆ ಹೇಳ್ತಾ ಆಗಿಲ್ಲಲ್ವ, ನಾನು ನಿಜವಾದ ಸರಿಯಾದ ಹೇಳಿದ್ರಲ್ವ, ಹೀಗೆ ಇಷ್ಟು ಗೊತ್ತಾ ಸಾಕು, ಬಂದೇ ಬರುತ್ತೆ. ನನ್ನ ನೋಡಿ, ನಾನು ಇದು ನನ್ನ ಒಂದು ಸ್ವಭಾವ, ಅದು ನಾನು ನಿರಂತರವಾಗಿ, ಯಾಕಂದರೆ ನನಗೆ ಗೊತ್ತಾ, ಈ ಮೊದಲನೇ ಲಾಕ್ಡೌನ್ ಆಯ್ತಲ್ಲ, ಆಗಲೇ ನನಗೆ ಸೀರಿಯಸ್, ನಾನು ಸಾಯುವ ಮಟ್ಟಕ್ಕೆ ಹೋಗಿದ್ದೆ, ಸಾಯ್ತೀನಿ ಅಂತ ತಿಳ್ಕೊಂಡಿದ್ದೆ, ಆ ರೀತಿ ಆ ಥರ ಆಯಿತು. ಆದರೆ ಆ ಔಷಧಿಯಿಂದ ಅವ್ರು ಏನು ಹೇಳಿ ಗುಜರಾತ್ ಡಾಕ್ಟರ್ ಮಾಡಿದ ಒಣ ಶುಂಠಿ ಪುಡಿ ಇಲ್ಲ, ಅದು ಉಸಿರಾಟ ಸಮಸ್ಯೆ ವಿದಿನ್ ಸೆಕೆಂಡ್ಸ್ ಸರಿ ಮಾಡಿಬಿಡ್ತಿತ್ತು. ಮೂಗಿಗೆ ಹಚ್ಕೊಂಡ್ಕೊಳ್ಳೋ ಸಾಕು, ಮೂಗಿಗೆ ಹಚ್ಕೊಂಡ್ಕೊಳ್ಳೆ ವಿದಿನ್ ಉಸಿರಾಟ ಸಮಸ್ಯೆ ಸರಿ ಆಗ್ತಿತ್ತು. ಅದು ಅವ್ರು ರಿಸರ್ಚ್ ಮಾಡಿದ್ದು. ಮತ್ತು ನಾನು ಇದು ಕೇರಳ ಡಾಕ್ಟರ್ ಹೇಳಿದ್ದು ಸೆಕೆಂಡ್ ಇಯರು ಸಿಮ್ಟಮ್ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳ್ಕೊಂಡು ಗುಣ ಆಗ್ತಾರೆ, ಯಾರು ಕೊರೋನಾದಿಂದ ಯಾರು ಸಾಯ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಆ ಎರಡು ವೀಡಿಯೋ ಕ್ಲಿಪ್ ನಂತರ ಇದೆ, ನಿಜ ಅದು. ಅದೇ ಥರ ನೀವು ನೋಡಿ, ಎಲ್ಲೆಲ್ಲ ಈಗ ಅವ್ರಿಗೆ ಆಕ್ಸಿಜನ್ ಕಡಿಮೆ ಆಗಿರ್ತವೆ, ಅವರಿಗೆ ಆಕ್ಸಿಜನ್ ಕಡಿಮೆ ಸರಿಯಾದ ರೀತಿಯ ಆಕ್ಸಿಜನ್ ಕೊಟ್ಟರೆ ಅವರು ಗುಣ ಆಗ್ತದೆ. ನೋಡಿ, ಕೆಲವೊಂದು ಹಾಸ್ಪಿಟಲ್ ಆಕ್ಸಿಜನ್ನೇ ಸರಿಯಾಗಿರ್ತಿರ್ಲಿಲ್ಲ, ಹಾಗಾಗಿ ಜನ ಸತ್ತಾರಲ್ಲ. ಮತ್ತು ಎಲ್ಲರಿಗೂ ಭೀತಿ ನೋಡಿ, ಅವ್ರಿಗೆ ಟ್ರೀಟ್ಮೆಂಟನ್ನು ಕೊಡುವಂತ ಸರಿಯಾಗಿ ಯಾರು ಕೊಡಲಿಲ್ಲ. ಈಗ ನನ್ನ ಹೆಂಡತಿಗೂ ಆಗಿತ್ತು, ನನ್ನ ಹೆಂಡತಿಗೂ ಆಕ್ಸಿಜನ್ ಕಡಿಮೆ ಆಗಿತ್ತು, ಸೀರಿಯಸ್ ಆಗಿತ್ತು, ಸೀರಿಯಸ್ ಆಗಿತ್ತು. ಆದರೆ ಡಾಕ್ಟರ್ ನಮ್ಗೆ ಚೆನ್ನಾಗಿ ಒಳ್ಳೆ ಡಾಕ್ಟರ್ನ ಪರಿಚಯದವರಾಗಿತ್ತು, ಡಾಕ್ಟರ್ನ ಪರಿಚಯ ನಾನು ಬಚಾವಾಗಿದ್ದೇನೆ, ಇಲ್ಲ ಬೇರೆ ದಾರಿ ಇಲ್ಲ ನನಗೆ. ಆವಾಗ ನಾನು ಕಂಗಾಲಾಗ್ಬಿಟ್ಟಿದ್ದೆ. ನಾನಿಲ್ಲಿ ಹಾಸ್ಪಿಟಲಲ್ಲಿ ಡಾಕ್ಟರ್ ಪರಿಚಯದಿಂದ ನಾವು ನೋಡಿ ಆರು ಜನ ಹಾಸ್ಪಿಟಲ್ ರೂಮಲ್ಲಿ ಇದ್ವಿ, ಒಂದೇ ರೂಮಲ್ಲಿ ಇದ್ವಿ, ನಾನು ನನ್ನ ಮಗ ನನ್ನ ಹೆಂಡತಿ ಮೂರು ಒಂದೇ ರೂಮಲ್ಲಿ ಇದ್ವಿ. ನೋಡಿ ಬೇರೆ ಕಡೆ ಹಾಗೆಲ್ಲ ಒಂದೇ ರೂಮಲ್ಲಿ ಇಲ್ಲಿ ಬಿಡಲ್ಲ, ಒಂದೇ ರೂಮಲ್ಲಿ ಇದ್ವಿ. ಸರಿ, ಅವರು ಸರಿಯಾದ ಕ್ರಮದಿಂದ ಟ್ರೀಟ್ಮೆಂಟ್ ಕೊಟ್ಟರು, ಗುಣ ಆಯಿತು, ಗುಣಪಡಿಸಿದರು. ಇದು ಅದು ಇದು ನಮ್ಮ ಒಂದು ಇದಂತ ಹೇಳ್ಬೋದು ನಾವು ಅಲ್ವಾ. ಎಲ್ಲ ಬೈಕ್ ಕಡೆ ಬೇರೆ ಕಡೆ ನೋಡಿ ಹಾಸ್ಪಿಟಲೆಲ್ಲ ಹೆಣ ಸತ್ತವರಲ್ಲಿ ಬಿದ್ದಿರ್ತಾರೆ, ಅವ್ರನ್ನ ಎತ್ತರ ಕೂಡ ಇರಲ್ಲ, ಆ ಥರ ಇರ್ತಾರೆ. ಅಂದರೆ ಎಲ್ಲರಿಗೂ ಭಯ, ಕೊರೋನಾ ಅಂದ್ಕೊಳ್ಳಿ ಎಲ್ಲರಿಗೂ ಭಯ. ಅಂದರೆ ಕೊ ಆ ಥರ ಮಾಡಿದ್ದಾರೆ, ಕೊರೋನಾ ಪ್ಲ್ಯಾನ್ ಆ ಥರ ಮಾಡಿದ್ದಾರೆ, ಬರೀ ಭಯ. ಕೊರೋನಾದಿಂದ ನಿಮ್ಗೆ ಏನಾಗಲ್ಲ, ಈ ಇಮ್ಯುನಿಟಿ ಪವರ್ ಇದ್ದವ್ರಿಗಂತೂ ಏನಾಗಲ್ಲ. ಆದರೆ ಯಾರು ಗೊತ್ತು, ಬರೀ ಅವ್ರು ಬರೀ ಒಬ್ಬೊಂದು ಭಯ ಹರಡುತ್ತೆ, ಹರಡಿದ್ದು ಏನಾಗೋದಿಲ್ಲ. ಈಗ ನಾನೇ ಆದರೆ ನಾನು ಹೆಗಲ ಮೇಲೆ ಕೈ ಕೊರೋನಾ ಅಂತ ಅದನ್ನು ನಾವು ಹೆಗಲ ಮೇಲೆ ಕೈ ಹಾಕೊಂಡು ಹೋಗೋನು, ಯಾಕಂದ್ರೆ ನನಗೆ ಗೊತ್ತಿಲ್ಲ ನೋಡಿ ಅದನ್ನು ಏನಾಗಲ್ಲ, ಇಮ್ಯುನಿಟಿ ಪವರ್ ಕಡಿಮೆ ಇದ್ದರೆ ಮಾತ್ರ ಔಷಧಿ ಕೊಟ್ಟರೆ ಆಯಿತು. ನೀವು ಅಷ್ಟೇ ನೋಡಿ, ಈ ಒಣ ಶುಂಠಿ ಪುಡಿ, ನಿಂಬೆ ಹಣ್ಣು, ಬಿಸಿ ನೀರು ಮತ್ತು ಇದು ಕೊಟ್ಟರೆ ಗುಣ ಆಗ್ಬಿಡ್ತದೆ, ಅದು ನನಗೆ ಗೊತ್ತಿದೆ. ಕೆಲ <coughs> ಕೆಲವ್ರಿಗೆ ಗೊತ್ತಿಲ್ಲಲ್ವ, <coughs> ಅಲ್ಲಿ ಸಮಸ್ಯೆ ಇರೋದು. ಜನ ನೋಡಿ, ಒಬ್ಬರಿಗೆ ಕೊರೋನಾ ಬಂದರೆ ಜನ ಇಡೀ ಊರಿನ ಊರಿನ ಜನ ಕಂಗಾಲಾಗ್ಬಿಡ್ತಾರೆ, ಏ ಆ ಮನುಷ್ಯ ಸತ್ತರೆ ಸಾಕು ಅಲ್ವಾ. ಈಗ ನಾನೇ ನೋಡಿ, ನನಗಾರ ನಾನಲ್ಲಿ ಹಾಗೆ ಹೇಳಿದ್ರೆ ಅಂದರೆ ನನ್ನನ್ನು ಸಾಯಿಸಿ ಬಿಡ್ತಿದ್ರು. ಜನರ ಸ್ವಭಾವ ಅದು, ಅವರಿಂದ ನಮ್ಗೆ ಅಪಾಯ ಇದೆ ಅಂತ ಹೇಳ್ಕೊಂಡು. ಈ ನಮ್ಮಲ್ಲೇ ಈ ನಮ್ಮ ನೋಡಿ, ನಮ್ಮ ಊರಲ್ಲಿ ನನ್ನ ನಮ್ಮ ಅಣ್ಣನ ಮಗಳು ಪುನಾದಲ್ಲಿದ್ಲು, ಸಿ ಸಾಫ್ಟ್ವೇರ್ ಇಂಜಿನಿಯರ್. ಅವಳು ಅವ್ರ ಮನೆಗೆ ಬಂದು ಸಾಕಾಗಿದೆ, ಏನೋ ನೋವು ಮಾಡ್ಕೊಂಡು ಮನೆ ಕರೆಸಿದ್ವಿ, ಅಲ್ಲಿ ಬಿಟ್ಕೊಂಡು ಅಲ್ಲಿ ಪುನಃ ಸೀರಿಯಸ್ ತುಂಬ ಇದಾಗಿತ್ತು. ಮನೆ ಬಂದರು, ಸಿರ್ಸಿ ಬಂದರು. ಆದರೆ ಸಿರ್ಸಿ ಅಲ್ಲಿ ಅಕ್ಕಪಕ್ಕ ಜನ ಬರಲಿಕ್ಕೆ ಬಿಡಲ್ಲ, ಅಯ್ಯೋ ಬರಬಿಡಿ ಬರಬಿಡಿ ಬಿಡಿ, ಅಲ್ಲೇ ಇರಲಿ ಅಲ್ಲೇ ಇರಲಿ.
ಜನರಿಗೆ ನೋಡಿ, ಜನರಿಗೆ ನಮ್ಮವರು ನಮ್ಮ ಮನೆಗೆ ಬರ್ತಾರಂದರೆ ಅಕ್ಕಪಕ್ಕ ಜನ ಮನೆಗೆ ಬರಲಿ ಬಿಡಲ್ಲ, ಅವ್ರಿಗೆ ಭಯ. ಅಯ್ಯೋ ಅಲ್ಲಿಂದ ಅಲ್ಲಿದ್ದ ಅಲ್ಲಿಂದ ಅಲ್ಲಿ ಇದಂತ ಅಲ್ಲಿಂದ ಬಂದಿದ್ದಾರೆ, ಮನೆ ಬರೋದು ಬೇಡ, ಮನೆ ಬರೋದು ಬೇಡ, ಒಳಗೆ ಬರೋದು ಬೇಡ, ಹಿಂಗೆ ಹೀಗೆ ಮಾಡಿದ್ರು. ಅವಾಗಲ್ಲಿ ಬಂದರೂ ಕೂಡ ಬಿಡಲಿಲ್ಲ. ಮತ್ತಲ್ಲಿ ಹದಿನೈದು ದಿವಸ ಪೊಲೀಸರೆಲ್ಲ ಇದು ಮಾಡಿಕೊಂಡು ಮತ್ತವರಿಗೆಲ್ಲ ಹೊರಗಡೆ ಇದು ಬನವಾಸಿಗೆಲ್ಲ ಕಳಿಸಿ ಅಲ್ಲೆಲ್ಲ ಇಟ್ಕೊಂಡು ಕ್ವಾರಂಟೈನ್ ಮಾಡ್ಕೊಂಡು ಆಮೇಲೆ ಮನೆ ಕಳಿಸಿ ಬಂದರೆ. ಅಂದರೆ ಜನ ಹೀಗಿರ್ತಾರೆ. ನಮ್ಮ ನಮ್ಮ ಎಲ್ಲ ನಮ್ಮ ನೇಬರ್ಸ್, ನಮ್ಮ ಪರಿಚಯದವರೇ, ಪರಿಚಯ ಅಯ್ಯೋ ಬರಬಿಡಿ ಬರಬಿಡಿ ಬಿಡಿ ನಮಗೇನು ಜನ ಮನುಷ್ಯ. ನಾನೇ ಆದರೆ ನಾನು ಮುಸುಡಿ ಬಾರಿಸೋ ಮನುಷ್ಯ, ನಾನು ಯಾ ನನಗೆ ಭಯನೇ ಗೊತ್ತಿಲ್ಲ. ಹಾಗ್ಯಾರ ಮಾಡಿದ್ರೆ ನಾನು ಮುಸ್ಲಿ ಬಾರಿಸೋ ಅವರಿಗೆ ಮಾಡಿದ್ರೆ ನಾನು ನಮ್ಮ ಕೆಲಸ ನಾನು ಮಾಡೋದು, ನಾ ನನಗೆ ಭಯನೂ ಗೊತ್ತೇ ಇಲ್ಲ. ಅದು ನನ್ನ ಸ್ವಭಾವ. ನನ್ನ ಸ್ವ ನಮ್ಮ ನಾನು ವಾದ ಗೀದ ಮಾಡೋ ಮನುಷ್ಯ ಅಲ್ಲ. ನಾವು ಒಂದು ರೀತಿ ಮುಂದುವರೆದೆ ಅಂದರೆ ಅಲ್ಲಿ ಅಲ್ಲಿ ಏನು ನೀನು ಎರಡು ದಾರಿ ಇಲ್ಲ, ನನ್ನನ್ನು ಯಾರೂ ತಡಿಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಯಾರೂ ಸಲಹೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದು ನನ್ನ ಸ್ವಭಾವ. ಇದು ಎಲ್ಲರಿಗೂ ಈ ಥರ ಇರಲ್ಲ, ಎಲ್ಲರಿಗೂ ಈ ಥರ ಇರಲ್ಲ. ಈ ಥರ ಸ್ವಭಾವ ಇದು ಸಹಜ, ಅದು ಮನುಷ್ಯರ ಒಂದು ಸ್ವಭಾವ. ಈ ಅಂದರೆ ಹೀಗೆಲ್ಲ ಕೊರೋನಾ ಆ ಥರ ಮಾಡಿದ್ದಾರೆ. ಅದು ಫಸ್ಟ್ ಆರಂಭದಲ್ಲಿ ಆ ರೀತಿ ಭಯ, ಇದರ ವೈರಸ್ ವೈರಸ್ ಭಯ ಹುಟ್ಟಿಸ್ಬಿಟ್ಟಾರೆ. ಜಗತ್ತಲ್ಲಿ ಭಯ ಹೆಚ್ಚು ಮಾಡ್ಕೊಂಡು ಅವ್ರು ಅವ್ರ ಉದ್ದೇಶ ಒಂದೇ, ಲಾಕ್ಡೌನ್ ಆಗಬೇಕು, ಅವರ ಆರ್ಥಿಕ ವಲಯಗಳೆಲ್ಲ ಹಾಳಾಗಿ ಹೋಗಬೇಕು, ಇದು ಒಂದೇ ಉದ್ದೇಶ ಇತ್ತು. ಮತ್ತು ಆ ವೈರಸ್ ಆ ವೈರಸ್ ಆ ಥರ ಇತ್ತು, ಅಷ್ಟು ತೊಂದರೆ ಕೊಡ್ತಿದ್ದ. ನಾನು ಅನುಭವಿಸಿದ್ದೇನೆ, ತುಂಬ ಅನುಭವಿಸಿದ್ದೇನೆ, ವಿಪರೀತ ನೋವನ್ನು ನೀವು ಲೈಫ್ ಲಾಂಗ್ ಮರೆಯೋಂಗಿಲ್ಲ, ಆ ಥರ ನಾನು ಅನುಭವಿಸಿದ್ದೇನೆ, ಆ ಥರ ಅನುಭವಿಸಿದೆ. ಆದರೆ ನನಗೆ ಜೀವರಕ್ಷಕ ಗೊತ್ತಿರೋದ್ರಿಂದ ನಾನು ತಪ್ಪದೇ ಅದನ್ನು ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ತಾನೆ ಇರ್ತಿದ್ದೆ. ನನ್ನ ಕೈಲಿ ಶುಂಠಿ ಪುಡಿ, ಯಾವತ್ತು ಶುಂಠಿ ಪುಡಿ ನಿಂಬೆಹಣ್ಣು ಯಾವತ್ತಿದ್ದು ನಾನು ಹೊರಗಡೆ ಎಲ್ಲೋ ಹೋದ್ರು ಮತ್ತು ನಾನು ಹೋಗ್ತಿದ್ದೆ. ನಾನು ನಾ ಚಿಕ್ಕ ಕೆಲಸ ಮಾಡೋದು ಬೆಂಗಳೂರು ಚಿಕ್ಕಪೇಟೆಯಲ್ಲಿ, ತುಂಬ ರಶಲ್ಲಿ. ಅಲ್ಲಿ ನನಗೆ ಪದೇ ಪದೇ ಇದಾಗ್ತಿತ್ತು, ಉಸಿರಾಟ ಪ್ರಾಬ್ಲಮ್ ಎಲ್ಲ ಆಗ್ತಿತ್ತು. ಶುಂಠಿ ಪುಡಿ ಹಚ್ಕೊಳ್ತಿದ್ದು, ಸರಿಯಾಗಿ ಬಿಡ್ತಿತ್ತು. ಜನರಿಗೆಲ್ಲ ಬರೀ ಹೇಳ್ತಿರ್ತಿದ್ದೆ, ಶುಂಠಿ ಪುಡಿ ಹಾಕಿ, ಶುಂಠಿ ಪುಡಿ ಹಚ್ಕೊಳ್ಳಿ ಸರಿಯಾಗುತ್ತೆ, ಶುಂಠಿ ಪುಡಿ ಹೆದರೋ ಅವಶ್ಯಕತೆ, ಶುಂಠಿ ಪುಡಿ ನಿಮ್ಮ ಸಂಬಂಧಿಕರೆಲ್ಲ ಹೇಳಿ ಎಲ್ಲರೂ ಶುಂಠಿ ಪುಡಿ ಶುಂಠಿ ಪುಡಿ ಶುಂಠಿ ಪುಡಿ ತಾಜಾ ನಿಂಬೆಹಣ್ಣು ಇದು ಯೂಸ್ ಮಾಡಿ ಕೊರೋನಾ ಪಾಸ್ ಆಗ್ತಾರೆ, ಹೀಗೆಲ್ಲ ಹೇಳ್ತಾನೆ ಇರ್ತಿದ್ದೆ. ಅಂದರೆ ಈ ಈ ಥರ ಅಂದರೆ ಈ ಥರ ಮಾಡಿ ಮಾಡಿ ನಾನು ಬೇರೆ ನೋಡಿ, ನಾನು ನಮ್ಮ ಈ ಟಿ ವಿಯವ್ರನ್ನ ಎಷ್ಟು ಪ್ರಯತ್ನ ಮಾಡಿದೆ ನಮ್ಗೆ ಇದು ಮಾಡಿಲ್ಲ ರೀ. ಟಿ ವಿ ಎಷ್ಟು ಈ ಪಬ್ಲಿಕ್ ಟಿ ವಿ ಒಂದು ನಾಲ್ಕು ನೋಡಿ ನಾಲ್ಕು ಎಂಕರಿಗೆ ನಾನು ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೇನೆ. ಒಬ್ಬರು ನಾವು ಉದ್ದೇಶ ಒಬ್ಬರದು ಓದ್ಬೋದು ಅಂತ, ಒಬ್ಬರು ಓದಲ್ಲ ಅಂದರೆ ಅವ್ರು ಓದಿದ್ದಾರೆ. ನೆಕ್ಸ್ಟ್ ಈ ಕೊರೋನಾ ವಿಷಯ ಬಂದು ಕೊರೋನಾ ಅಂತ ಮುಖ ಮುಖ ನೋಡ್ಕೊಳ್ತಿದ್ರು. ಅದರ ಅರ್ಥ ಏನು, ಅವ್ರು ಓದಿದ್ದಾರೆ, ಅದೇ ಅದ್ರ ಬಗ್ಗೆ ಏನು ಮಾತಾಡಲ್ಲ. ಏ ಅವರೇನು ಇದ್ರ ಬಗ್ಗೆ ಏನೋ ಯಾರೇ ಏನೋ ಹೇಳ್ತಿರ್ತಾರೆ ಅನ್ನೋ ತಲೆಗೆ ಹಚ್ಕೊಳ್ಬೇಡ ಅಂತ ಅವ್ರ ಬಾಸ್ ಹೇಳಿದ್ರು. ಆ ಬಾಸ್ ಆ ಥರ ಇದ್ದಾರೆ. ಪಬ್ಲಿಕ್ ಟಿ ವಿಯಲ್ಲ ಬಾಸಿಗೆ ನಾ ಫಸ್ಟ್ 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 ಹೋಗಿದ್ದೆ ಅವರ ಅವ್ರ ಆಫೀಸಿಗೆ. ಆ ಬಾಸ್ ಅವ್ರದ್ದೇ ಒಂದು ಇದು, ಅವರು ಅವ್ರದ್ದೇ ಒಂದು ಒಂದು ಇದು ಉಂಟು ಏನೋ ಕೆಲವೊಂದು ಜನರ ಸ್ವಭಾವ ಅದು. ಅವರು ಈ ವಾಟ್ಸಪ್ಪಲ್ಲಿ ಯೂಸ್ ಮಾಡಲ್ಲ, ಅವ್ರ ಮೆಸೇಜ್ ನೋಡಲ್ಲ, ಅವನು ಸಣ್ಣ ಮೊಬೈಲ್ ಇಟ್ಕೊಂಡಿರ್ತಾರೆ. ಅವ್ರಿಗೆ ಅದೇ ಕಾರ್ಯ. ಈಗಿನ ಟೆಕ್ನಾಲಜಿ ಒಂದು ಸಮಯಕ್ಕೆ ತಕ್ಕಂತೆ ತರತಕ್ಕಂತೆ ನಾನು ಇರಬೇಕಂತ ಅಲ್ಲಿ ಅವ್ರ ಸ್ವಭಾವ ಅಲ್ಲ ಅದು. ಅದು ತೀರ್ಮಾನಕ್ಕೆ ಬರಲ್ಲ. ನಾನು ಎಷ್ಟು ಮೆಸೇಜ್ ಮಾಡೋ ಏನು ಮಾಡಿ ಅವ್ರ ನಂಬರ್ ಅಂತ ಹುಡ್ಕೊಂಡೆ ನಾನು. ನಮ್ಮ ನಂಬರ್ ಸಿಕ್ತು, ಫೋನ್ ಎಷ್ಟು ಫೋನ್ ಮಾಡಿ ಫೋನ್ ಎತ್ತಲ್ಲ ಅಂದರೆ ಅವ್ರಿಗೆ ಗುರ್ತಿದ್ರೆ ಫೋನ್ ಮಾತ್ರ ಮಾತಾಡ್ತಾರೆ, ಬಗ್ಗೆ ಫೋನ್ ಎತ್ತಲ್ಲ, ಫೋನ್ ರಿಸೀವ್ ಮಾಡಲ್ಲ. ಇಂಥ ಮನುಷ್ಯರಿಂದ ಸ್ವಭಾವ ಇರುತ್ತೆ. ಆ ಥರ ಸ್ವಭಾವ ಇದೆ, ಏನು ಮಾಡ್ಲಿಕ್ಕೆ ಬರಲ್ಲ. ಯಾ ಈ ಥರ ಸ ಏನು ಮಾಡ್ತೀರಾ ನೀವು, ಬೇರೆ ದಾರಿ ಇಲ್ಲಲ್ವೋ? ಈ ಥರ ಇವಾಗ ಏನು ಮಾಡ್ಲಿಕ್ಕೆ ಬರಲ್ಲ. ಹೀಗೆ ಹೀಗೆಲ್ಲ ಆಗಿದೆ. ಇದು ಇದು ಇಂಥ ವಿಷಯ ಎಲ್ಲ ಇನ್ಮೇಲೆ ಚರ್ಚೆ ಆಗಬೇಕು. ಯಾರು ಈ ಥರ ಮಾಡಬಾರ್ದು ಪಬ್ಲಿಕ್. ನೋಡಿ, ನಾನು ಹೇಳ್ತಾ ಇದ್ದೀನಿ ಗೊತ್ತಾ, ಇನ್ನು ಇನ್ನು ಮುಂದೆ ಇನ್ನು ಮುಂದಾದ ಯಾವುದೋ ಒಂದು ಅಪಾಯ ಸಮಯ ಬಂದಾಗ ಅದನ್ನು ಹೇಳಲಿಕ್ಕೆ ಒಂದು ಅವಕಾಶ ಇದಿರಬೇಕು.
ನಮಗೆ ಹೇಳಲಿಕ್ಕೆ ಸ ನಾವು ಯಾರಿಗೆ ತಿಳಿಸ್ಲಿಕ್ಕೆ ಬಯಸ್ತೀವಿ, ನಾನು ನೋಡಿ ನಾನು ಸರ್ಕಾರಕ್ಕೆ ತಿಳಿಸಿ ಬಯಸ್ತೇನೆ, ಅದು ಬಯಸ್ ತಿಳಿಸ್ಲಿಕ್ಕೆ ಒಂದು ವ್ಯವಸ್ಥೆ ಇರಬೇಕು. ಯಾ ಅದು ಯಾರೇ ಆಗಿರಲಿ, ಅದಕ್ಕೆ ಬೇಕಾದ್ರೆ ಒಂದು ಫೀಸ್ ಇಡು, ಒಂದು ಹತ್ತು ಸಾವಿರ ರೂಪಾಯಿ ಇಡಿ. ನಾನೊಂದು ವಿಷಯ ಹೇಳ್ತೇನೆ, ನಾನು ಅಪ್ಪ ನಂಗೆ ಬಂದರೆ ಅದಕ್ಕೊಂದು ಹತ್ತು ಸಾವಿರ ರೂಪಾಯಿ ಫೀಸ್ ತಗೊಳ್ಳಿ, ಫೀಸ್ ತಗೊಂಡು ನನ್ನ ವಿಷಯ ತಗೊಳ್ಳಿ. ಆಮೇಲೆ ನಾನು ಹೇಳ್ತಾ ಇರೋ ವಿಷಯ ಸರಿ ಇಲ್ಲ ಅಂದರೆ ಆ ಹತ್ತು ಸಾವಿರ ರೂಪಾಯಿ ಸರ್ಕಾರ ಸರ್ಕಾರಕ್ಕೆ ಹೋಗ್ಬಿಡಲಿ. ಅದು ನಾವೇನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲಲ್ವಾ? ನನಗೆ ಅದು ಹೇಳಬೇಕು ಅಂತ ಮನಸ್ಸಿನ ನೋಡಿ, ಇಂಥವ್ರಿಗೆ ಹೇಳಬೇಕು, ಅದ್ರ ಬಗ್ಗೆ ಒಂದು ಇನ್ನೂ ಇಂಥವ್ರನ್ನ ಚರ್ಚೆ ಮಾಡಿಸಿ ನಾನು ಹೇಳ್ತೀನಿ. ನೋಡಿ, ಕೊರೋನಾ ವಿಷಯ ಬಂದಾಗ ನಾನು ಹೇಳ್ತೇನೆ, ಈ ಥರ ಇದೆ ಇದು, ಇದು ಇದ್ರ ಬಗ್ಗೆ ಒಂದು ಚರ್ಚೆ ಟಿ ವಿಯಲ್ಲಿ ಚರ್ಚೆ ಆಗಲಿ ಅಂದರೆ ನೀ ಬೇಕಾದ್ರೆ ನೀವು ಇದನ್ನು ಆನ್ಲೈನಲ್ಲಿ ಮಾಡಿ, ಇದು ಇದ್ರ ಬೇಕು ನೋಡಿ ಒಂದು ಭದ್ರತೆ ಬೇಕು. ಪೊಲೀಸ್ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡ್ಕೊಂಡು ನಮ್ಮ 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 ಊರಿನ ಪೊಲೀಸ್ ಇನ್ಸ್ಪೆಕ್ಟರ್ ನಾನು ತಿಳಿಸ್ತೇನೆ. ಅವ್ರು ನೋಡಿ, ನಾನು ಹತ್ತು ಸಾವಿರ ರೂಪಾಯಿ ಫೀಸ್ ತುಂಬ್ತಾ ಇದ್ದೇನೆ, ನನಗೆ ಇದಕ್ಕೆ ಅವಕಾಶ ಕೊಡಬೇಕು ನೀವು, ಇದು ಹೌದು ಅಲ್ಲೋ ನನಗೂ ನಿಮಗೂ ಗೊತ್ತಿರಬೇಕಂತ ನನಗೇನಿಲ್ಲ ನಾನು ಹೇಳಿದ್ದು. ಇಂಥವು ನಿಮ್ಮ ಮಾಡಿದ್ದಾರೆ ಏನು ನೋಡಿದ್ರು ಚರ್ಚೆ ಚರ್ಚೆಗೆ ಅವಕಾಶ ಕೊಡಬೇಕು. ನಾನು ನಾನು ಹೇಳಿದ್ದು ನಾನು ಟಿ ವಿಯಲ್ಲಿ ಚರ್ಚೆ ಬರಬೇಕು, ಇದು ಪ್ರೈಮ್ ಮಿನಿಸ್ಟರ್ ಹೋಗಿ ನಾನು ರಾಜ್ಯಪಾಲರಿಗೆ ಹೋಗಿ ನನ್ನ ವಿಷಯ ಇದೆ, ಇದಕ್ಕೆ ಅವಕಾಶ ಕೊಡಬೇಕು. ಆ ಥರ ಒಂದು ವ್ಯವಸ್ಥೆ ಮಾಡಿ. ಇದು ಯಾವತ್ತೂ ಇರಲಿ, ಯಾರೇ ಹೇಳಿ ಹೇಳ್ಬೋದು, ಯಾರಿಗೆ ಯಾರ ತಲೆಯಲ್ಲಿ ಯಾವ ಜನ ಹೇಗಿರ್ತಾರೆ ಹೇಳಿರಲ್ಲ. ಈಗ ನನಗೆ ನೋಡಿ, ನನಗೆ ಈ ಥರ ಗೊತ್ತುಂಟು, ಯಾರು ಹೇಳುವಂಗಿಲ್ಲಲ್ವ. ನಾನು ಸ್ಟಾರ್ಟಿಂಗ್ನಿಂದಾನೇ ಅದನ್ನು ಎಡೆಬಿಡದೆ ಅದು ಹಿಂದೆ ಬಿಟ್ಟಿದ್ದೇನೆ, ಒಬ್ಬನೇ ಒಬ್ಬನೇ ನಾನು ಫೈಟ್ ಮಾಡ್ತಿದ್ದೇನೆ. ಇದು ತಿಳಿಸ್ಲೇಬೇಕು ಅಂತ ನನಗಿದು ಸತ್ಯ ಅಂತ ಗೊತ್ತಾಗಿದೆ. ನನಗೆ ನಾನು ನಾನು ಮಾಡ್ತಾ ಇರೋದು, ನಾನು ಹೇಳ್ತಾ ಇರೋದು ಸತ್ಯ ಅಂತ ನನಗೆ ಗೊತ್ತಾಗಿದೆ, ಅದಕ್ಕೆ ನಾನು ಹೋರಾಡ್ತಿದ್ದೇನೆ. ಹೀಗೆ ಅದು ಈ ಥರ ಇರಬೇಕು, ವ್ಯವಸ್ಥೆ ಇರಬೇಕು. ಒಂದು ವ್ಯವಸ್ಥೆ ನಾವು ನೋಡಿ, ನಾನು ಸರ್ಕಾರಕ್ಕೆ ಇಂಥ ಮಂತ್ರಿನ ಹೇಳ್ಬೇಕಂತೀನಿ, ಇಂಥವ್ರ ಜನ ಒಂದು ಚರ್ಚೆ ಆಗಲಿ ಅಂತ ಹೇಳ್ತೀನಿ. ಅದು ಬಸ್ ನೋಡಿ, ಒಂದು ಸಲ ಯಾರೋ ನೀವು ಚರ್ಚೆಗೆ ಯಾರು ಕರೆಸಿದ್ರಪ್ಪ ಕಡೆ ನಾನು ಹೇಳ್ತೇನೆ, ಅವ್ರದ್ದಿಲ್ಲ ರೀ, ಮತ್ತು ಮತ್ತೊಬ್ಬರು ಬರೀ ನಾನು ನಾನು ತೋರಿಸ್ತೇನೆ ಅಂಥವ್ರು. ನಮ್ಮ ನನಗೊಂದು ಕೆಲವು ಜನ ಮೇಲೆ ನಂಬಿಕೆ ನಂಬಿಕೆ ಇರ್ತದೆ, ಅವ್ರದ್ದು ಒಂದು ಚರ್ಚೆ ಮಾಡಿಸಿ. ನಮ್ಮನ್ನು ಡಾಕ್ಟರ್ಸ್ ಅವರ ಇವ್ರು ಹೇಳ್ಕೊಂಡು ಅವ್ರು ಏನು ಹೇಳ್ತಾರೆ ನೋಡುವ, ಅವ್ರ ಅಭಿಪ್ರಾಯ ನೋಡುವ. ಎಲ್ಲರೂ ಇದೆಲ್ಲ ಬೋಗಸ್ ರೀ, ಉರುಳಿಲ್ಲ ರೀ, ಸರಿ ಮುಗೀತು ನಂದು, ನನ್ನ ದುಡ್ಡಿನ ಅದು ನೀವು ಏನು ಮಾಡ್ಕೊಡಿ ಅಲ್ವಾ, ಸರ್ಕಾರಕ್ಕೆ ಹೋಗಿಬಿಡಲಿ ಅದು. ಹೀಗೆಲ್ಲ ವ್ಯವಸ್ಥೆ ಮಾಡಬೇಕು. ನಮ್ಮ ಒಂದು ಪ್ರಜಾಪ್ರಭುತ್ವ ಅಂದಾಗ ಯಾವಾಗ ಯಾವ್ದು ಬರ್ತೀನಿ ಹೇಳಿಕ್ಕಾಗಲ್ಲ. ಹೀಗೆಲ್ಲ ಆಗುತ್ತೆ, ಇದೆಲ್ಲ ಆಗಬಾರ್ದು ಅನ್ನೋದು ನಮಗೆಲ್ಲ ಗೊತ್ತಿರಬೇಕು. ನಮ್ಗೆ ಯಾರಿಗಾಗ್ಬೋದು, ನಮ್ಮ ಮನೇಲಿ ಆಗ ಬರೀ ನಮ್ಮ ಮನೇಲಿ ಅಂತಲ್ಲ, ಎಲ್ಲೋ ಆಗ್ಬೋದು ತಾನೇ. ಆ ಕೊರೋನಾದಿಂದ ಜನ ಎಲ್ಲ ಒದ್ದಾಡೋದು, ನನಗಂತೂ ಸ್ವಲ್ಪ ನಾನು ನಾನು ಆರ್ಥಿಕವಾಗಿ ಸ್ವಲ್ಪ ಸರಿಯಾಗಿದ್ದೆ. ಆರ್ಥ ಅಲ್ಲಿ ಕೆಲವೊಮ್ಮೆ ನಮ್ಮ ಕಡೆ ಎಲ್ಲ ಜನ ಒದ್ದಾಡೋದು ನೋಡ್ರಿ, ಒಂದು ಸಲ ಇಲ್ಲಿ ಹೊರಗಡೆ ಹೋಗ್ತಾನೆ ಒಬ್ಬ ಹುಡುಗಿ ಒಂದು ಬಿಜಾಪುರಕ್ಕೆ ಹೋಗಿ ಅವರೆಲ್ಲ ಈ ಮನೆ ಕಟ್ಟಲಿಕ್ಕೆಲ್ಲ ಇಲ್ಲಿ ಬಂದಿರ್ತಾರೆ ನೋಡಿ. ನಾವು ದಾರಿ ಮೇಲೆ ಅವ್ರು ನೋಡಿ, ಅವರು ಅವಾಗ ಏನಿಲ್ಲ ಅವರಿಗೆ, ನಾವು ಹೋಗ್ತಿರ್ಬೇಕಾದ್ರೆ ನನಗೆ ಮಾಮ ಅಂತಾಳೆ, ನನಗೆ ಪರಿಚಯ ಮಾಮ ಅಂತಾಳೆ, ಒಂದು ಸಣ್ಣ ಮಗು ಹಿಡ್ಕೊಂಡಿದ್ದಾಳೆ ಮಾಮ ಅಂತಾಳೆ, ಅಂದರೆ ಅವಳು ಏನಾದ್ರು ಕೊಡು ಮಾಮ ಅಂತ ಹೇಳ್ಕೊಂಡು ಒಂದು ಒಂದು ಎಂಟು ಹತ್ತು ವರ್ಷ ಹುಡುಗಿ ಅವಳು ಮಾಮ ಅಂತಾಳೆ. ನನ್ನ ಕಣ್ಣು ಮನೆ ನನಗೆ ನಾನು ಸಾಮಾನು ತರಲಿಕ್ಕೆ ಹೋಗಿದ್ದೇನೆ, ಅವಳು ಮಾಮ ಅಂತಾಳೆ, ಅವ್ರದ್ದು ಏನಿಲ್ಲ. ನಾವೊಂದು ಹತ್ತು ರೂಪಾಯಿ ಕೊಟ್ಟೆ, ಓಡೋಗಿ ತಗೊಂಡು ಓಡೋಗ್ಬಿಟ್ಲು. ಅಂದರೆ ಪರಿಸ್ಥಿತಿ ಆ ಥರ ಇತ್ತು. ಹಾಗೆಲ್ಲ ಬಡವರ ಪರಿಸ್ಥಿತಿ ಹೇಳಲಿಕ್ಕಾಗಲ್ಲ. ಆವಾಗ ನಿತ್ಯ ಕೆಲ ದುಡಿತಾರಲ್ಲ ಅವರೆಲ್ಲ ಜೋಪಡಿಯಲ್ಲಿದ್ದವರು, ಹೊಟ್ಟೆ ಒಂದು ಏನಾದ್ರು ಬೇಕಲ್ವಾ ಆ ಥರ. ಅದು ನಾನು ನಾನು ಬಡತನದಲ್ಲೇ ಬಂದವನು, ಆ ಬಡತನದೆಲ್ಲ ನಂಗೆ ಗೊತ್ತಿದೆ. ಅದಕ್ಕಾಗಿ ಆ ರೀ ಕೊರೋನಾದಿಂದ ಆ ಥರ ಮಾಡಿದ್ದಾರೆ. ನನಗೆ ಕೊರೋನಾ ಬಗ್ಗೆ ಸಿಟ್ಟಿರೋದು ಅದಕ್ಕೆ, ಮನುಷ್ಯರನ್ನ ಈ ರೀತಿ ಮಾಡಿದ್ರಲ್ಲ, ಈ ಥರ ಮಾಡಿದ್ರಲ್ಲ, ನಿಮ್ಮ ಒಂದು ಇಷ್ಟು ಪೈಶಾಚಿಕವಾಗಿ ನಿಮ್ಮ ಒಂದು ಉದ್ದೇಶಕ್ಕಾಗಿ ನಾನು ನಂಬರ್ ಒನ್ ಆಗಿರಬೇಕು, ನಾನು ಸೂಪರ್ ಪವರ್ ಆಗಬೇಕಂತ ಈ ಥರ ಮಾಡಿದ್ರಲ್ಲ, ಅದಕ್ಕಾಗಿ ನನಗೆ ಚೈನಾ ಅಧ್ಯಕ್ಷನ ಬಿಡಬ ನಾ ಚೈನಾ ಅಧ್ಯಕ್ಷರು ಇದು ಚೈನಾ ಅಧ್ಯಕ್ಷ ವಿಶ್ವಸಂಸ್ಥೆಯ ವಿಶ್ವ ಆರೋಗ್ಯ ಸಂಸ್ಥೆಯ ಅಧ್ಯಕ್ಷ, ಅವರನ್ನು ಬಿಡಲೇಬಾರ್ದು, ಅಲ್ಲಿಯ ಮಾಫಿಯಾದವ್ರನ್ನೇ ಬಿಡಲೇಬಾರ್ದು. ಅದಕ್ಕಾಗಿ ನಾವು ದಯವಿಟ್ಟು ಯಾರಿಗಾದ್ರೂ ಈಗ ನೋಡಿ, ಈಗ ಇದು ನಮ್ಮ ಇದು ಸುವರ್ಣ ನ್ಯೂಸಲ್ಲಿದೆ, ಸುವರ್ಣ ನ್ಯೂಸ್ ಅಜಿತ್ ಹನುಮಕ್ಕನವರ ವಾಟ್ಸಪ್ಪಲ್ಲಿ ಇದೆ, ಯಾರಾದರೂ ಅವರಿಗೆ ಹೇಳಿ, ನಾಗೇಂದ್ರ ಭಾಗವತ್ ವಾಟ್ಸಪ್ ಓಪನ್ ಮಾಡಿ ನೋಡಲಿಕ್ಕೆ ಹೇಳಿ, ನಿಮಗೆಲ್ಲ ಮಾಹಿತಿ ಸಿಗುತ್ತೆ ಅಂತೇಳಿ ದಯವಿಟ್ಟು ಕೆಲಸ ಮಾಡಿ ಪ್ಲೀಸ್.